ಆತ್ಮೀಯ ವಿದ್ಯಾರ್ಥಿಗಳೇ, ನನ್ನ ಹೆಸರು ಡಾಕ್ಟರ್ ಜ್ಯೋತಿ ಶಂಕರ್. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕನ್ನಡ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಇವತ್ತು ನಿಮ್ಮ ಪಠ್ಯಕ್ಕೆ ನಾನು ಆಯ್ಕೆ ಮಾಡಿಕೊಂಡಿರುವಂಥ ಕವನ ಕನ್ನಡದ ಪ್ರಸಿದ್ಧ ಕವಿ, ಒಂದು ರೀತಿಯಲ್ಲಿ ಹೇಳಬೇಕಂದ್ರೆ ಶಬ್ದಗಾರುಡಿಗ ಅಂಥೇಳಿ ಕರೆಯುವಂತಹ ದ.ರಾ. ಬೇಂದ್ರೆಯವರ ಕವನ ನೀಹಿಂಗ ನೋಡಬ್ಯಾಡ ನನ್ನ. ಬೇಂದ್ರೆಯವರು ಕನ್ನಡ ನಾಡು ಕಂಡಂತಹ ಒಬ್ಬ ಅತ್ಯದ್ಭುತವಾದಂತಹ ದಾರ್ಶನಿಕ ಕವಿ. ಅವರ ಭಾಷೆ, ಭಾವ ಮತ್ತು ಅಭಿವ್ಯಕ್ತಿ ಇದೆಯಲ್ಲ, ಅದಕ್ಕೆ ಅವರಿಗೆ ಅವರೇ ಸಾಟಿ ಅಂತ ಹೇಳಿ ಹೇಳಬಹುದಾದಂತಹ ಒಬ್ಬ ಅತ್ಯದ್ಭುತವಾದಂತಹ ಕವಿ. ಪ್ರೀತಿ, ಪ್ರೇಮ, ದಾಂಪತ್ಯ, ಸಮಾಜ, ದರ್ಶನ, ಅಧ್ಯಾತ್ಮ ಇವೆಲ್ಲವನ್ನೂ ತಮ್ಮ ಕವನದಲ್ಲಿ ತಂದಂಥವರು, ವಿಮರ್ಶೆಯನ್ನೂ ಕೂಡ ಮಾಡಿದಂಥವರು. ಹಾಗಾಗಿ ಬೇಂದ್ರೆಯವರ ಈ ಒಂದು ಕವನ ನಿಮಗೆ ಅವರ ವಿಸ್ತಾರವನ್ನು ಪರಿಚಯ ಮಾಡಿಕೊಡುತ್ತೆ. ನೀವು ಈ ಕವನದ ವಿಷಯ ಜೀವನದ ಕಹಿ ಹೇಗಿರುತ್ತೆ ಅನ್ನುವುದನ್ನು ಬೇಂದ್ರೆಯವರು ತಿಳಿಸ್ಕೊಟ್ಟಿರೋದು. ಮೇಲ್ನೋಟಕ್ಕೆ ಇದನ್ನು ಸ್ವಲ್ಪ ಪ್ರಣಯ ಗೀತೆ ಅಂತ ಹೇಳಿ ಭಾವಿಸಿದವರು ಕೂಡ ಉಂಟು. ಅದಲ್ಲ ಅನ್ನುವುದನ್ನು ನೀವು ವಿದ್ಯಾರ್ಥಿಗಳಾಗಿ ಸಮರ್ಥನೆಯನ್ನು ಮಾಡಿಕೊಳ್ಬೇಕು. ಕಾವ್ಯಕ್ಕೂ ಬದುಕಿಗೂ ತುಂಬ ದೊಡ್ಡ ವ್ಯತ್ಯಾಸ ಇಲ್ಲ. ಬದುಕು ಏನಿದೆಯೋ ಅದನ್ನು ಕಾವ್ಯದಲ್ಲಿ ತಂದಂಥವರು ಬೇಂದ್ರೆ. ಪ್ರತಿನಿತ್ಯದ ವ್ಯವಹಾರವನ್ನು, ಒಂಟಿತನ, ನಿರಾಶೆ, ಹಾಗೆ ಸಂತೋಷ ಎಲ್ಲವನ್ನೂ ಕವನದಲ್ಲಿ ತಂದಂಥವರು ಮತ್ತು ಕಾವ್ಯಕ್ಕೆ ವಸ್ತುವನ್ನಾಗಿ ಮಾಡಿಕೊಂಡಂಥವರು ದ.ರಾ. ಬೇಂದ್ರೆ. ನೀ ಹಿಂಗ ನೋಡಬೇಡ ನನ್ನ ಕವಿತೆ ಬೇಂದ್ರೆಯವರ ಬದುಕು ಹೇಗಿತ್ತೋ ಅಥವಾ ಬೇಂದ್ರೆಯವರ ಮಾದರಿಯಲ್ಲಿ ಎಷ್ಟು ಜನದ ಬದುಕಿದೆಯೋ ಅದೆಲ್ಲದನ್ನು ಒಟ್ಟಿಗೆ ತರುವಂತಹ ಒಂದು ಕವನವಾಗಿದೆ. ಅವರ ಕಾವ್ಯನಾಮ ಅಂಬಿಕಾತನಯ ದತ್ತ ಅನ್ನುವಂಥದ್ದು ನಿಮಗೆ ಗೊತ್ತು. ಅದನ್ನು ಕಾವ್ಯದ ಕೊನೆಯಲ್ಲಿ ಕೂಡ ಅವರು ಬಳಸ್ತಾ ಹೋಗ್ತಾರೆ.
ನಾದಲೀಲೆ ಅನ್ನುವಂತಹ ಕವನ ಸಂಕಲನದಿಂದ ಇದನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಈ ಕವಿತೆಯನ್ನು ಕುರಿತು ಕೀರ್ತಿನಾಥ ಕುರ್ತುಕೋಟಿಯವರು ಒಂದಷ್ಟು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದಾರೆ. ಅವರು ಇದನ್ನು ಒಂದು ರೀತಿಯ ಶುದ್ಧ ಭಾವಗೀತೆಯ ಗುಂಪಿಗೆ ಸೇರಿಸಿದ್ದಾರೆ. ಇದು ಅವರ ಸ್ವಂತ ಅನುಭವ ಅಂಥೇಳಿ ಅವರು ಹೇಳದೇ ಇದ್ದರೂ ಕೂಡ ಈಗ ಹೊರಬಂದಂತಹ ಸಂಪುಟಗಳಲ್ಲಿ ಆ ಕುರಿತು ಮಾಹಿತಿಯನ್ನು ಕೂಡ ದಾಖಲಿಸ ದಾಖಲೆ ಮಾಡಲಾಗಿದೆ. ಬೇಂದ್ರೆಯವರ ಮಗಳು ಲಲಿತಾ ಅಂತ ಹೇಳಿ ಒಬ್ಬ ಮಗಳಿರ್ತಾಳೆ. ಆ ಲಲಿತಾ ಅನಾರೋಗ್ಯ ಪೀಡಿತಳಾಗಿರ್ತಾಳೆ. ಅವರ ಪತ್ನಿ ಲಕ್ಷ್ಮೀಬಾಯಿಯವರು ರಾಣಿಬೆನ್ನೂರಲ್ಲಿರ್ತಾರೆ. ಮಗಳ ಅನಾರೋಗ್ಯದ ಸುದ್ದಿಯನ್ನು ತಿಳಿದುಬಿಟ್ಟು ಬೇಂದ್ರೆಯವರು ಅಲ್ಲಿ ಹೋಗ್ತಾರೆ. ಹೋಗುವಷ್ಟರಲ್ಲಿ ಮಗು ಕಣ್ಮುಚ್ಚಿರುತ್ತೆ. ಬೇಗ ಬಂದಿದ್ದರೆ ವೈದ್ಯರ ಹತ್ರ ಚಿಕಿತ್ಸೆ ಕೊಡಿಸಿ ಮಗುವನ್ನು ಬದುಕಿಸಬಹುದಿತ್ತೇನೋ ಅನ್ನುವಂಥ ಒಂದು ಭಾವ ಅವರ ಪತ್ನಿಯಲ್ಲಿ ಇರುತ್ತೆ. ಆ ಸಂದರ್ಭದಲ್ಲಿ ಈ ಕವನ ಹುಟ್ಟಿದೆ. ಅದಷ್ಟೇ ಅಲ್ಲದೆ ಒಂದು ಕರುಣಾರಸವನ್ನು ಒಂದು ಕವನ ಹೇಗೆ ತರಬಹುದು ಅನ್ನೋದಕ್ಕೆ ಇದೊಂದು ಉತ್ತಮವಾದಂತಹ ಉದಾಹರಣೆ. ಮಗುವೊಂದು ಮಡಿಲಲ್ಲೇ ಪ್ರಾಣ ಕಳ್ಕೊಂಡಾಗ ತಾಯಿಯಾದವಳಿಗೆ ಏನು ಅನ್ನಿಸಬಹುದು ಅನ್ನುವಂಥದ್ದನ್ನು ತುಂಬ ತುಂಬ ಸಮರ್ಥವಾಗಿ ಈ ಕವನ ಹೇಳ್ತಾ ಹೋಗುತ್ತೆ. ಏಕೆಂದರೆ ಬದುಕಿಗೆ ಆಶಯಗಳೇ ಇಂಥದ್ದು. ಅಂದರೆ ಈ ಮಗು ಹುಟ್ಟಿದೆ, ಅದು ಮುಂದೆ ಬೆಳೆಯುತ್ತೆ, ದೊಡ್ಡದಾಗತ್ತೆ, ಈ ಥರದ ನೂರಾರು ಕನಸುಗಳು ತಾಯಿ ಮತ್ತು ತಂದೆಗೆ ಇದ್ದೇ ಇರುತ್ತೆ. ಆದರೆ ಈ ದ್ವಂದ್ವ ಅರ್ಥ ಇದೆಯಲ್ಲ, ಒಂದು ಕಡೆ ಸಾವು, ಇನ್ನೊಂದು ಕಡೆ ಬದುಕಿನ ನೆರಳು, ಎರಡನ್ನೂ ಒಟ್ಟಿಗೆ ಹಿಡಿದಿಡೋದಿದೆಯಲ್ಲ, ಅದು ಬಹಳ ಕಷ್ಟವಾಗಿರುವಂಥ ಕೆಲಸ. ಪತಿ ಬಂದು ನಿಂತ್ಕೊಂಡಿದ್ದಾನೆ ಎದುರುಗಡೆ, ಮಡಿಲಲ್ಲಿ ಮರಣ ಹೊಂದಿದ ಮಗುವಿನ ದೇಹ ಇದೆ. ಆ ದೇಹವನ್ನು ಇಟ್ಕೊಂಡ ಆಕೆ ಒಂದೇ ಒಂದು ಶಬ್ದವನ್ನು ಮಾತಾಡಲ್ಲ. ಎದುರಿಗೆ ಬಂದ ಗಂಡನನ್ನು ಸುಮ್ಮನೆ ದೃಷ್ಟಿಸಿ ನೋಡ್ತಾಳೆ ಅಷ್ಟೆ. ಆ ಒಂದು ದೃಷ್ಟಿಯಲ್ಲೇ ಏನು ಹೇಳಬೇಕೋ ಎಲ್ಲವೂ ಕೂಡ ಬಂದ್ಬಿಟ್ಟಿರುತ್ತೆ. ಅವಳ ಕಣ್ಣಂಚಲ್ಲಿ ನೀರೂ ಇರುತ್ತೆ, ನೇರ ನೋಟವನ್ನು ಎದುರಿಸಕ್ಕೆ ಆಗೋದಿಲ್ಲ. ಅಂತಹ ಒಂದು ಶೋಕದ ಭಾವವನ್ನು, ಯಾಕಂದರೆ ಬೇಂದ್ರೆ ಅವರು ಹೇಳ್ತಾರೆ, ತತ್ತರಿಸಿ ಬಿಡ್ತೀವಿ ಆ ಥರದ ಒಂದು ನೋಟ ಎದುರುಗಡೆ ಬಂದರೆ, ಅದನ್ನು ಎದುರಿಸೋದಕ್ಕೆ ಆಗೋದೇ ಇಲ್ಲ. ಮತ್ತು ಹ್ಯಾಕೆ ಸಮಾಧಾನ ಮಾಡೋದು ಈ ಥರದ ಸಂದರ್ಭದಲ್ಲಿ? ಏನೇನು ಮಾತಾಡ್ತೀವೋ ಅವೆಲ್ಲವೂ ಕೂಡ ಒಣ ಮಾತುಗಳಾಗತ್ವೆ, ಕೆಲಸಕ್ಕೆ ಬರೋದಿಲ್ಲ ಯಾವುದದು.
ಅಂತಹ ಒಂದು ದೃಷ್ಟಿಕೋನ ಮತ್ತು ಸ್ಥಿತಪ್ರಜ್ಞತೆಯನ್ನು ಹೇಗೆ ಕಾಪಾಡಿಕೊಳ್ಬೇಕು ಇಂಥ ಸಂದರ್ಭದಲ್ಲಿ ಅನ್ನೋದನ್ನು ಈ ಕವನ ಹೇಳ್ತಾ ಹೋಗುತ್ತೆ. ಮೊದಲನೇ ಸಾಲು ಇದು ಅತ್ಯಂತ ಜನಪ್ರಿಯ ಗೀತೆ ಆಗಿರೋದ್ರಿಂದ ನೀವು ಕೂಡ ಕೇಳಿದ್ದೀರಿ ಅಂತ ನಾನು ಭಾವಿಸಿದ್ದೇನೆ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೆ ನಿನ್ನ. ಇದು ಧಾರವಾಡದ ಅಥವಾ ಉತ್ತರ ಕರ್ನಾಟಕದ ಭಾಷೆ. ಇನ್ನೊಮ್ಮೆ ಕೇಳಿಸ್ಕೊಳ್ಳಿ. ನೀ ಹಿಂಗ ನೋಡಬ್ಯಾಡ ನನ್ನ, ನೀ ಹಿಂಗ ನೋಡಿದರೆ ನನ್ನ, ತಿರುಗಿ ನಾ ಹ್ಯಾಂಗ ನೋಡಲೆ ನಿನ್ನ. ಅದನ್ನು ನಮ್ಮ ಭಾಷೆಗೆ ತರೋದಾದರೆ, ನೀನು ನನ್ನನ್ನು ಹೀಗೆ ನೋಡಬೇಡ, ನೀ ಹೀಗೇನಾದರೂ ನನ್ನನ್ನು ನೋಡ್ತಾ ಹೋದರೆ ನಾನು ತಿರುಗಿ ನಿನ್ನನ್ನು ನೋಡೋದು ಹೇಗೆ? ಅತ್ಯಂತ ಧ್ವನಿಪೂರ್ಣವಾದಂತಹ ಒಂದು ಸಾಲಿದು. ಅದನ್ನು ಆರಂಭ ಮಾಡ್ತಾರೆ ಅವರು ಸಾಂತ್ವನವನ್ನು ಹೇಳಕ್ಕೆ. ಏನದು? ಸಂಸಾರ ಸಾಗರದಾಗ ಲೆಕ್ಕವಿರದಷ್ಟು ದುಃಖದ ಬಂಡಿ ನಾ ಬಲ್ಲೆ. ಸಂಸಾರ ಅನ್ನೋದು ಒಂದು ದೊಡ್ಡ ಸಾಗರ. ಈಜೋದಕ್ಕೆ ಆರಂಭ ಮಾಡಿದ್ದೀವಿ, ಅಂತ್ಯ ಎಲ್ಲಿದೆ ಅಂಥೇಳಿ ಯಾರಿಗೂ ಖಚಿತವಾಗಿ ಖಂಡಿತ ಗೊತ್ತಿಲ್ಲ. ಕೈ ಸೋಲುವವರೆಗೆ ಈಸಬಹುದು ಅಷ್ಟೇ. ಅದರ ಮಧ್ಯದಲ್ಲಿ ಬೇಕಾದಷ್ಟು ಸರಿ ಕೈಗಳು ಕಾಲುಗಳು ಸೋತು ಹೋಗುತ್ತೆ. ಯಾರು ಆಸರೆ ಕೊಡಲಿ ಅನ್ನುವಂಥ ಭಾವವೂ ಕೂಡ ಬರುತ್ತೆ. ಅಲ್ಲಲ್ಲೇ ಸಿಕ್ಕುವ ಸಜ್ಜನರು ಅಥವಾ ನಮ್ಮ ಹಿತೈಷಿಗಳು ಅನ್ನುವಂಥ ಬಂಡೆಗಳನ್ನು ಹಿಡಿದುಕೊಂಡು ಮುಂದಕ್ಕೆ ಹೋಗಬೇಕು. ಅಲ್ಲಿ ಲೆಕ್ಕವಿರದಷ್ಟು ದುಃಖದ ಬಂಡಿ ನಾ ಬಲ್ಲೆ. ಈ ದುಃಖ ಯಾವ ಮಟ್ಟದ್ದು ಅಂತ ಹೇಳಿ ನನಗೂ ಕೂಡ ಖಂಡಿತ ಗೊತ್ತಿದೆ, ಆದರೆ ಆಚೆಯ ದಂಡೆ ಎಲ್ಲಿದೆ ಅನ್ನೋದು ನನಗೂ ಕೂಡ ಗೊತ್ತಿಲ್ಲ. ಮಲಗಿರುವ ಕೂಸು ಮಲಗಿರಲಿ, ಅಲ್ಲಿ ಮುಂದಿನದು ದೇವರ ಚಿತ್ತ. ಈ ಈ ಸಾಲುಗಳನ್ನು ಎದುರಿಸೋದು ತುಂಬ ಕಷ್ಟದ ಸಂಗತಿ. ಅಲ್ಲಿಯವರೆಗೆ ಆಟ ಆಡ್ತಾ ಇದ್ದ ಆ ಪುಟಾಣಿ ಮಗು, ಆ ಒಂದಷ್ಟು ತಿಂಗಳುಗಳು ಕಳೆದ ನಂತರ ಆ ಮಗು ಚೆನ್ನಾಗಿ ನಗುತ್ತೆ, ಆಟ ಆಡುತ್ತೆ, ನಾವು ಮಾತಾಡಿದ್ದಕ್ಕೆ ಪ್ರತಿಕ್ರಿಯೆಯನ್ನು ಕೊಡ್ತಾ ಹೋಗುತ್ತೆ. ಹಾಗೆ ನೋಡ್ತಾ ಹೋದರೆ ಮಕ್ಕಳು ಹೆಚ್ಚೊತ್ತು ತೊಟ್ಲಲ್ಲಿ ಮಲಗಿಬಿಟ್ರೆ ತಂದೆ ತಾಯಿ ಒದ್ದಾಡ್ಬಿಡ್ತಾರೆ, ಯಾಕಿನ್ನೂ ಎದ್ದಿಲ್ಲ ಮಗು ಅಂಥೇಳಿ. ಅಂಥದ್ರಲ್ಲಿ ತಾಯಿಯ ಮಡಿಲಲ್ಲಿ ಮಗು ಮಲ್ಕೊಂಡಿದೆ, ಅದು ಕೊನೆ ಉಸಿರು ಎಳಿತಾ ಇದೆ ಅಲ್ಲಿ. ಅರ್ಥ ಆಗ್ತಿದೆ ಇಬ್ರಿಗೂ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ ಮುಂದಿನದು ದೇವರ ಚಿತ್ತ. ಈ ಸಾಲು ತುಂಬ ನೆನಪಿಟ್ಕೊಳ್ಬೇಕಾದಂಥದ್ದು.
ನಮ್ಮ ಹಣ, ಅಧಿಕಾರ ಎಲ್ಲವೂ ಕೂಡ ಬೇರೆ ಏನೇನನ್ನು ತಂದುಕೊಡ್ಬಹುದು. ಆದರೆ ಈ ಜೀವವನ್ನು ತಂದುಕೊಡುವಂಥ ಶಕ್ತಿ ನಮ್ಮ ಸಿರಿಗಾಗಲಿ ಸಂಪತ್ತಿಗಾಗಲಿ ಇಲ್ಲ. ಬದುಕನ್ನು ಕಟ್ಟಿಕೊಡುವಂಥ ಶಕ್ತಿಯೂ ಕೂಡ ನಮ್ಮ ಹಣಕ್ಕೆ ಇರೋದಿಲ್ಲ. ಇದು ತೀರ ಕಹಿಯಾದ ಸತ್ಯ. ಆ ಸಂದರ್ಭ ಬಂದಾಗ ನಮ್ಮ ಕೈಲಿರುವ ಹಣ, ಅಧಿಕಾರ, ನಮ್ಮ ಸುತ್ತ ಇರೋ ಜನ, ಇವರು ಯಾರೂ ಸಹಾಯ ಮಾಡೋಕ್ಕೂ ಆಗೋದಿಲ್ಲ, ಸಹಾಯ ತಗೊಳ್ಳೋಕ್ಕೂ ಆಗೋದಿಲ್ಲ. ಅದನ್ನು ಬೇಂದ್ರೆ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ. ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ, ನಾ ತಡೀಲಾರೆ ಅದು ಯಾಕ ನೋಡತಿ ಮತ್ತ ಮತ್ತ ನೀ ಇತ್ತ. ಯಾರಿಗೋ ಉಸಿರು ಕೊಡುವಂಥ ಶಕ್ತಿ ಬೇಂದ್ರೆಗೂ ಇಲ್ಲ, ಯಾರಿಗೂ ಇಲ್ಲ. ಉಸಿರು ಕೊಡೋಕ್ಕಾಗೋದಿಲ್ಲ. ಇದು ನಿನಗೂ ಗೊತ್ತಿದೆ, ನಾನು ಬರೀ ಗಂಡ ಆಗಬಹುದೇ ಹೊರತು ಅದರ ಆಚೆಗೇನು ಮಾಡೋಕ್ಕಾಗೋದಿಲ್ಲ. ವೈದ್ಯರ ಹತ್ತಿರ ಮಗುವನ್ನು ಕರ್ಕೊಂಡು ಹೋಗಬಹುದೇ ಹೊರತು ಮಗುವಿಗೆ ಜೀವವನ್ನು ವೈದ್ಯರೂ ತುಂಬಿಸಲಾರರು. ಇದು ಬದುಕಿನ ಕಟುವಾದ ಸತ್ಯ ಇದು. ಹಾಗಿದ್ದ ಮೇಲೆ ಯಾಕ ನೋಡತಿ ಮತ್ತ ಮತ್ತ ನೀ ಇತ್ತ. ಅಲ್ಲಿ ಆಕೆಗೆ ಅನ್ನಿಸ್ತಾ ಇದೆ, ನೀವಿನ್ನೊಂದು ಹತ್ತು ನಿಮಿಷ ಮುಂಚೆ ಬಂದಿದ್ದರೆ ಮಗುವನ್ನು ಉಳಿಸ್ಕೊಳ್ಬಹುದಾಗಿತ್ತು ನಾವು ಅಂತ ಹೇಳಿ. ಆದರೆ ಬಂದ ಆತರಿಗೆ ಗೊತ್ತಿದೆ, ಹತ್ತು ನಿಮಿಷ ಅಲ್ಲ, ಹತ್ತು ದಿನ ಮೊದಲು ಬಂದರೂ ಕೂಡ ಇದನ್ನು ಉಳಿಸೋಕ್ಕಾಗೋದಿಲ್ಲ ಅಂಥೇಳಿ. ಯಾಕಂದರೆ ಸತ್ಯ ಕಹಿಯಾದರೂ ಕೂಡ ಅದನ್ನು ಅರಗಿಸ್ಕೊಳ್ಬೇಕು. ಆದರೆ ಇತ್ತ ಕಡೆ ತಾಯಿ, ಅವಳು ಒಂಬತ್ತು ತಿಂಗಳು ಆ ಮಗುವನ್ನು ಹೊಟ್ಟೆಯಲ್ಲಿಟ್ಕೊಂಡು ಹೊರಗೆ ತಂದವಳು. ಗಂಡನಿಗೆ ಮಗು ಸತ್ತು ಹೋಯಿತು ಅಂಥೇಳಿ ಹೇಳೋದಿಕ್ಕೂ ಅವಳ ಕೈಯಲ್ಲಿ ಶಕ್ತಿ ಇರೋದಿಲ್ಲ. ಮತ್ತು ಅವಳ ನೋಟ ಇತ್ತಲ್ಲ, ಕರುಳ ಕುಡಿಯನ್ನು ಕಳ್ಕೊಂಡು ಎದುರಿಗಿರೋರು ತತ್ತರಿಸಿ ಹೋಗ್ಬಿಡ್ಬೇಕು. ಕರುಳನ್ನು ಕತ್ತರಿಸುವಂಥ ನೋಟ ಅವಳ ಕಡೆಯಿಂದ ಪ್ರಶ್ನೆ ಬರುತ್ತೆ. ಅವಳು ಕೇಳ್ತಾಳೆ, ಈ ಮಗು ಕೊನೆ ಉಸಿರು ಎಳೀತಾ ಇದೆ, ಮುಂದೆ ಏನು ಮಾಡೋಣ ನಾವಿಬ್ಬರು ಹಾಗಿದ್ರೆ? ಉಳಿಸ್ಕೊಳಕ್ಕೆ ಆಗೋದಿಲ್ಲ ಅಂದರೆ ಮತ್ತು ಇಷ್ಟೆಲ್ಲ ಚಾಕರಿ, ಬದುಕು, ಅವ್ರಿವ್ರ ಕೈ ಕಾಲು ಕಟ್ಟೋದು, ಇದಕ್ಕೆಲ್ಲ ಏನು ಅರ್ಥ ಆಗಿದ್ರೆ? ವಾಸ್ತವವಾಗಿ ಯಾವ ಅರ್ಥವೂ ಇಲ್ಲ ಯಾವುದಕ್ಕೂ. ಆದರೆ ನೋಡ್ತಾನೆ ಇದ್ದಾಳೆ, ಮಾತಾಡ್ತಾ ಇಲ್ಲ ಆ ಹೆಣ್ಮಗಳು. ಮುಂದಕ್ಕೆ ಏನು ಮಾಡ್ತೀಯ ನೀನು ಅನ್ನುವಂಥ ಪ್ರಶ್ನೆ ಮತ್ತೆ ಮತ್ತೆ ಅವಳ ಕಣ್ಣಿಂದ ಬರ್ತಾನೆ ಇದೆ. ಅದಕ್ಕೆ ಅವ್ರು ಹೇಳ್ತಾರೆ, ವಾಸ್ತವವನ್ನು ಅರ್ಥ ಮಾಡ್ಕೊಂಬಿಡು, ಅತ್ತಾರೆ ಅತ್ತು ಬಿಡು. ಸಂಕಟ ಆಗ್ತಿದೆ ಅಲ್ವ ನಿನಗೀಗ, ಅತ್ತು ಬಿಡು ಒಂದ್ಸರಿ ಜೋರಾಗಿ. ದುಃಖವನ್ನು ಒಳಗೆ ಅದುಮಿಟ್ಕೊಂಡು ಬಿಟ್ರೆ ಬದುಕೋಕ್ಕಾಗೋದಿಲ್ಲ ಮುಂದಕ್ಕೆ. ಅದರಿಂದ ಅತ್ತಾರೆ ಅತ್ತು ಬಿಡು, ಹೊನಲು ಬರಲಿ ನಕ್ಯಾಕ ಮರಸತಿ ದುಃಖ.
ಮಡಿಲಲ್ಲಿ ಕೂಸು, ಅದು ಪೂರ್ತಿಯಾಗಿ ಕೊನೆ ಹಂತಕ್ಕೆ ಬಂದಾಗಿದೆ. ಬಂದ ಎದುರಿಗಿನ ಪತಿಯನ್ನು ಬೈಯುವಂಥ ಇಚ್ಛೆಯೇನು ಆ ಹೆಣ್ಮಗಳಿಗಿಲ್ಲ. ಒಂದು ನಗಬಾರದ ನಗುವನ್ನು ಆಕೆ ನಗ್ತಾಳೆ. ಅದಕ್ಕೆ ಬೇಂದ್ರೆ ಹೇಳ್ತಾರೆ, ಅತ್ತಾರೆ ಅತ್ತು ಬಿಡು ಹೊನಲು ಬರಲಿ ನಕ್ಯಾಕೆ ಮರಸತಿ ದುಃಖ. ಒಳಗಡೆ ದುಃಖ ಇಟ್ಕೊಂಡು ನಗ್ತಾರಲ್ಲ, ಆ ನಗುವನ್ನು ನೋಡೋದು ಕಷ್ಟ. ಆ ನಗು ದುಃಖವನ್ನು ಮರೆಸುತ್ತೆ ಅಂಥೇಳಿ ಅನ್ನಬಹುದು. ಆದರೆ ಯಾರಿಗೆ ದುಃಖ ಅರ್ಥವಾಗಿರುತ್ತೆ ಆ ನಗುವನ್ನು ತಡ್ಕೊಳ್ಳೋಕ್ಕಾಗೋದಿಲ್ಲ. ಅದಕ್ಕೆ ಅತ್ತು ಬಿಡು ನೀನು ಅಂಥೇಳಿ ಮತ್ತೆ ಹೇಳ್ತಾರೆ. ಮಕ್ಕಳನ್ನು ಹೇಗೆ ಪ್ರೀತಿಸ್ತೀಯ ಹಾಗೆ ಒಂದು ಗಿಡನೋ ನವಿಲನ್ನೋ ಇನ್ನೇನನ್ನಾದರೂ ಪ್ರೀತಿಸಬಹುದು. ಆದರೆ ಯಾವುದೂ ಕೂಡ ಅದಕ್ಕೆ ಸಮಾನ ಆಗೋದಿಲ್ವೇ? ಸಮಾನವಾದ್ದನ್ನು ಯಾವುದಕ್ಕೆ ತರಕ್ಕಾಗೋದಿಲ್ವೋ ಅದನ್ನು ಕಳ್ಕೊಂಡಾಗ ದುಃಖ ಅತೀವವಾಗತ್ತೆ. ಅದಕ್ಕೆ ಆ ಭಯ ಇದೆಯಲ್ಲ, ಹೀಗೆ ನೋಡುವುದು. ನಿಮಗೆ ಯಾವತ್ತೂ ಜೀವನದಲ್ಲಿ ಏನು ಗೊತ್ತಾ, ಏನನ್ನಾದರೂ ಅಂದುಬಿಟ್ರೆ ಅದಕ್ಕೆ ಪ್ರತಿಕ್ರಿಯೆ ಮಾಡೋದು ತುಂಬ ಸುಲಭ, ತುಂಬ ಸುಲಭ. ಯಾರು ಬೈದರೆ ನೀವು ಪ್ರತಿಯಾಗಿ ಬೈಯೋದು ತುಂಬ ಸುಲಭ ಮತ್ತು ಸರಳ. ಆದರೆ ತೊಂದರೆಯಾದ ವ್ಯಕ್ತಿ ಏನನ್ನೂ ಮಾತಾಡದೆ ಮೌನವಾಗಿದ್ದು ಬಿಟ್ಟರೆ ಅದಕ್ಕೆ ಪ್ರತಿಕ್ರಿಯೆ ಕೊಡೋದಿದೆಯಲ್ಲ, ಬಹಳ ಕಷ್ಟದ ಕೆಲಸ. ಅದರಲ್ಲೂ ತಪ್ಪಿತಸ್ಥ ಮನೋಭಾವ ಅಂತೂ ಬಂದುಬಿಟ್ಟಿದ್ರಂತೂ ಮಾತಾಡೋದಕ್ಕೆ ಸಾಧ್ಯವೇ ಇಲ್ಲ. ಆ ಮೌನವನ್ನು ಎದುರಿಸೋದಿದೆಯಲ್ಲ, ಅದು ಸಾಧ್ಯವೇ ಇಲ್ಲ. ಆ ಮತ್ತೆ ಮಗುವ ಮುಖವನ್ನು ನೋಡ್ತಾ ಇದ್ದಾರೆ. ಅದು ಹೇಗಿದೆ ಅಂತಂದರೆ, ಆ ಮಗುವಿನ ದೇಹ ಹೇಗೆ ಬಣ್ಣ ಕಳ್ಕೊಳ್ಳುತ್ತೋ ಪತ್ನಿಯ ಮುಖ ಹಾಗೆ, ತುಟಿಯ ರಂಗಿಲ್ಲ, ಗದ್ದ ಗಲ್ಲ, ಹಣೆ, ಕಣ್ಣು ಅದೆಲ್ಲ ಕೆದರಿ ಹೋಗಿದೆ. ದುಃಖವನ್ನು ಒಳಗಿಟ್ಕೊಂಡು ಕೂದಲು ಬಾಚಿಲ್ಲ, ಕೆದರಿದೆ, ತುಟಿ ಒಣಗೋಗ್ತಾ ಇದೆ. ಇದನ್ನು ನೋಡಿದಾಗ ಸಾವನ್ನು ತನ್ನ ಕೈ ಸವರಿತು. ಸಾವು ಎದುರುಗಡೆ ಬಂದು ನಿಂತು ಮೈಕೈ ಸವರಿದ್ರೆ ಅನುಭವ ಹೆಂಗಿರುತ್ತೆ ಹೇಳಿ? ಯೋಚನೆ ಮಾಡೋಕ್ಕಾಗೋದೇ ಇಲ್ಲ. ಹಾಗೆ ಸವರಿತಿಲ್ಲಿ ಬಂತೆನಗ ಇಲ್ಲದ ಭೀತಿ. ಹೇಗೆ ಹೆದರಿಕೆ ಹುಟ್ಟತ್ತೆ ಅಂದರೆ, ಒಳಗಡೆ ಸಾವು ಬಂದು ಇಡೀ ಮೈಯನ್ನು ಸವರಿದೆ. ಪತ್ನಿಗೆ ಅದರ ಅನುಭವ ಆಗಿದೆ. ಯಾಕೆಂದರೆ ಮಗು ಪೂರ್ತಿಯಾಗಿ ಅದರ ಕಡೆಗೆ ಹೋಗಿರೋದು ಆಕೆಗೆ ಅರ್ಥ ಆಗ್ತಾ ಇದೆ. ಅಂತಹ ಸ್ಥಿತಿಯನ್ನು ನೋಡಿ ಅವಳು ಸ್ತಬ್ಧಳಾಗಿ ಕೂತಿದ್ದಾಳೆ. ಅವಳಿಗೇನು ಅನ್ಸುತ್ತೆ ಅಂದರೆ, ಜೀವನಕ್ಕೆ ಹಾಗಿದ್ರೆ ಏನು ಅರ್ಥ? ಈ ಸಣ್ಣ ಸಣ್ಣದನ್ನು ನಾವು ದಾಟೋಕ್ಕಾಗೋದಿಲ್ಲ ಅಂದರೆ ಬದುಕಿಗೆ ಏನರ್ಥ? ಅದಕ್ಕೆ ಮತ್ತೆ ವಾಪಸ್ ಹೇಳ್ತಾರೆ ಅವರು, ಧಾರೀಲೆ ನೆನೆದ ಕೈ ಹಿಡಿದ ನೀನು ತಣ್ಣಗೆ ಅಂತ ನಾ ತಿಳಿದು. ಧಾರೆ ಅಂದರೆ ಮದುವೆಯಲ್ಲಾಗುವ ಶಾಸ್ತ್ರದ ಒಂದು ಭಾಗ.
ಇಲ್ಲ ನೀರಲ್ಲಿ ಧಾರೆ ಎರಿತಾರೆ, ಇಲ್ಲ ಹಾಲಲ್ಲಿ ಧಾರೆಯನ್ನು ಎರಿತಾರೆ. ಧಾರೆ ಎರೆದಾಗ ಕೈ ಒದ್ದೆ ಆಗಿರುತ್ತೆ. ಒದ್ದೆ ಆದ ಕೈಯನ್ನು ಹಿಡಿದಾಗ ತಣ್ಣಗಿನ ಅನುಭವ ಆಗತ್ತೆ. ಅಂದರೆ ಜೀವನ ತಂಪಾಗಿರುತ್ತೆ ಅಂತ ಪರಸ್ಪರ ಕೈ ಹಿಡಿದಿರ್ತಾರೆ. ಆದರೆ ಈಗೇನಾಗಿದೆ ಅಂದರೆ, ಹಿಡಿದ ಕೈ ಮತ್ತು ಸಂಸಾರದಲ್ಲಿ ನಡ್ಕೊಂಡು ಹೋಗಬೇಕಾದ್ರೆ ಇಡೀ ಬದುಕು ಬೂದಿ ಮುಚ್ಚಿದ ಕೆಂಡ ಇದಂತ ಹೊಳೆದು. ಇದು ಹೇಗಿರುತ್ತೆ ಬದುಕು ಅನ್ನೋದು ಬೂದಿ ಮುಚ್ಚಿದ ಕೆಂಡ, ಯಾವಾಗ ಬೇಕಾದರೂ ಅಲ್ಲಿಂದ ಬೆಂಕಿ ಮೇಲಕ್ಕೆ ಬರಬಹುದು. ಕೈ ಹಿಡಿದಾಗ ಮಾತ್ರ ತಣ್ಣಗಿರುತ್ತೆ, ಚಂದವಾಗಿರುತ್ತೆ, ಸುತ್ತ ಹೊಸ ಕಲ್ಪನೆಗಳು. ಯಾಕಂದರೆ ಕೈ ಹಿಡಿದ ಹೊತ್ತಲ್ಲಿ ಜವಾಬ್ದಾರಿಗಳಿರೋದಿಲ್ಲ. ಆದರೆ ಕೈ ಹಿಡಿದು ಕೆಳಗಿಳಿದ ಮೇಲೆ ಜವಾಬ್ದಾರಿಯನ್ನು ಜೀವನ ತಂದಿಡುತ್ತೆ. ದಾಂಪತ್ಯ ಅನ್ನುವಂಥದ್ದು ತುಂಬ ಸಲ ಸುಲಭವಾದ ಸಂಗತಿ ಏನಲ್ಲ, ನಿಭಾಯಿಸೋದು ಬಹಳ ಕಷ್ಟವೇ. ಆ ಬೂದಿ ಮುಚ್ಚಿದ ಕೆಂಡದಂತಿರುವ ಜೀವನವನ್ನು ಬೆಂಕಿ ಮೇಲಕ್ಕೆ ಏಳಕ್ಕೆ ಬಿಡದೇ ಇರುವ ರೀತಿಯಲ್ಲಿ ನಡ್ಕೊಂಡು ಹೋಗೋದಿದೆಯಲ್ಲ ಜೀವನದುದ್ದಕ್ಕೂ, ಅದು ನಿಜವಾದ ಬದುಕು. ಯಾಕೆಂದರೆ ಜೀವನದಕ್ಕೆ ಕಾಲಿಟ್ಟ ಎಲ್ಲರಿಗೂ ಕೂಡ ಗೊತ್ತಿರುತ್ತೆ ನಮ್ಮ ಕಾಲಿನ ಕೆಳಗೆ ಬೆಂಕಿ ಇದೆ ಅಂತ. ಬೆಂಕಿ ಭುಗಿಲೇಳೋದಕ್ಕೆ ಒಂದೇ ಒಂದು ಸೆಕೆಂಡ್ ಸಾಕು. ಸಣ್ಣ ಕಾರಣದಿಂದ ಏನನ್ನು ಬೇಕಾದ್ರೂ ಮುರ್ಕೊಂಡು ಬಿಡಬಹುದು. ದಾಂಪತ್ಯ ಶಿಥಿಲವಾಗೋದು ಕೂಡ ಅಂತಹ ಕಾರಣದಿಂದಲೇ. ಆದರೆ ಸುಖ ದುಃಖಗಳನ್ನು ತಗೊಂಡು ಹೋಗಬೇಕಲ್ಲ, ಅದನ್ನೇ ಬೇಂದ್ರೆಯವರು ತಮ್ಮ ಇನ್ನೊಂದು ಕವನದಲ್ಲಿ ಹೇಳ್ತಾರೆ, ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅನ್ನೋದನ್ನು ಮತ್ತೆ ಬೇಂದ್ರೆಯವರೇ ಹೇಳಿದ್ದಾರೆ. ಕೊನೆಯಲ್ಲಿ ಮುಗಿಲಾನ ಕಪ್ಪರಿಸಿ ನೆಲಕ ಬಿದ್ದರೆ ನೆಲಕ ನೆಲೆಯಲ್ಲಿನ್ನ. ಇದು ಬಹುಶಃ ಎಲ್ಲ ಪುರುಷರು ಹೇಳುವಂತಹ ಮಾತು. ಪತ್ನಿ ಅನ್ನುವಂಥವಳು ಬರೀ ಶೃಂಗಾರಕ್ಕಿರುವಂಥವಳಲ್ಲ, ಆಕೆ ಒಂದು ನೆಲೆಯನ್ನು ಕೊಡುವಂಥವಳು ಮನೆಯಲ್ಲಿ. ಮೊದಲು ತಾಯಿ ಕೊಟ್ಟಿರ್ತಾಳೆ, ಆನಂತರ ಪತ್ನಿ, ಮಗಳು, ಸೊಸೆ, ಹೀಗೆ ಇದು ಸರಪಣಿ ಮುಂದುವರಿತಾ ಹೋಗುತ್ತೆ. ಅದಕ್ಕೆ ಕನ್ನಡ ಎಂಥ ಸೊಗಸಾದ ಭಾಷೆ ಅಂದರೆ, ಮನೆಯಲ್ಲಿ ಹುಟ್ಟಿದ ಹೆಣ್ಣು ಮಗುವನ್ನು ಬಾರೇ ಹೋಗೆ ಅಂತ ಯಾರೂ ಕರೆಯಲ್ಲ ನಮ್ಮಲ್ಲಿ. ಅಮ್ಮ ಅನ್ನುವ ಪದವನ್ನು ಬಳಸ್ತಾರೆ. ಬಾರಮ್ಮ, ಹೋಗಮ್ಮ, ಅಥವಾ ತಂಗಿ ಅನ್ನೋ ಪದ ಬಳಸ್ತಾರೆ. ಅಕ್ಕ ಅಂತ ಹೇಳಿ ಕರೀತಾರೆ. ಅಂದರೆ ಅಷ್ಟು ಸಣ್ಣ ಮಗುವನ್ನು ಅಮ್ಮ ಅಂತ ಹೇಳಿ ಕರೆದ್ರೂ ವಯಸ್ಸಾಯಿತು ಅಂತ ಅಲ್ಲ ಅದು. ಯಾಕೆಂದರೆ ತನ್ನ ತಾಯಿಯನ್ನು ಆ ಮಗುವಿನಲ್ಲಿ ನೋಡುವಂಥ ಇಚ್ಛೆ ತಂದೆಯಾದವನಿಗಿರುತ್ತೆ. ಇದು ಬದುಕು. ಆ ಕಾರಣದಿಂದಲೇ ಮಗುವನ್ನು ಬಾರಮ್ಮ ಇಲ್ಲಿ ಅಂತಲೇ ಕರೆಯೋದು. ಅಕ್ಕ ತಂಗಿಯರಿದ್ದರೂ ಕೂಡ ಅಣ್ಣ ತಮ್ಮಂದಿರು ಹೋಗೇ ಬಾರೆ ಅಂತ ಬಳಸೋದಿಲ್ಲ ನಮ್ಮಲ್ಲಿ.
ಆ ಒಂದು ಗೌರವವನ್ನು ಕೊಟ್ಟೇ ಕರೀತಾರೆ. ಯಾಕೆಂದರೆ ಪ್ರೀತಿಯ ನಿರೀಕ್ಷೆ, ಮತ್ತಿನ್ನೇನೂ ಇಲ್ಲ ಅಲ್ಲಿ. ಪ್ರೀತಿಯನ್ನು ನಿರೀಕ್ಷೆ ಮಾಡಿರ್ತಾರೆ. ಆ ಪ್ರೀತಿಯನ್ನು ಕೊಡುವಂತಹ ಆ ವಿಶಾಲವಾದ ಮುಗಿಲಿನ ಮಾದರಿಯ ಒಂದು ಜೀವ ಕತ್ತರಿಸಿ ನೆಲಕ್ಕೆ ಬಿದ್ದು ಬಿಟ್ಟರೆ ಅದನ್ನು ಸರಿ ಮಾಡೋದು ಹೇಗೆ? ಅಷ್ಟು ಧೈರ್ಯ ತಂದೆಗಾಗಲಿ, ಗಂಡನಿಗಾಗಲಿ, ಅಣ್ಣ ತಮ್ಮಂದರಿಗಾಗಲಿ ಇರೋದಿಲ್ಲ. ಯಾಕಂದರೆ ಆ ಮಡಿಲನ್ನು ಬಯಸಿದವರೇ. ಈ ಬದುಕು ಇಬ್ಬರೂ ಸೇರಿ ಒಂದು ಬಂಡಿಯನ್ನು ಮುಂದಕ್ಕೆ ಕರ್ಕೊಂಡು ಹೋಗೋದಕ್ಕಾಗಿರುತ್ತೆ ಹೊರತು ನಾನೇ ಬೇರೆ ನೀನೇ ಬೇರೆ ಅಂಥೇಳಿ ಜೀವನ ನಡೆಸೋದಿಕ್ಕೆ ಅಲ್ಲ. ಅದು ನೆಲಕ್ಕೆ ಬಿದ್ದರೆ ನೆಲೆಯಲ್ಲಿ ಹಾಗಿದ್ರೆ ಎಲ್ಲಿಗೆ ಹೋಗಿ ನಿಂತ್ಕೋಬೇಕು? ಆ ನೆಲೆಯನ್ನು ಬಯಸಿಯೇ ಪುರುಷ ಇದನ್ನು ಮಾಡಿಕೊಂಡಿರ್ತಾನೆ. ಹಾಗಾಗಿ ಮುಗಿಲನೇ ಕಪ್ಪರಿಸಿ ನೆಲಕ್ಕೆ ಬಿದ್ರ ನೆಲಕ ನೆಲೆ ಇಲ್ಲೆನ್ನ, ಮತ್ತು ನಾನು ದೇವರಂತ ತಿಳಿದಿಯೇನ ನೀ ನನ್ನ. ನಾನು ಪುರುಷ ಇರಬಹುದು, ಹೊರಗೆ ಹೋಗಿ ದುಡಿದು ಬರಬಹುದು, ಎಲ್ಲ ಸರಿ, ಆದರೆ ನಾನು ದೇವರಾಗಕ್ಕಾಗೋದಿಲ್ಲ. ನನ್ನ ಶಕ್ತಿಯೂ ಕೂಡ ಅತ್ಯಂತ ಮಿತಿಯಲ್ಲಿ ಇರುವಂಥದ್ದು. ಆದ್ದರಿಂದ ಈಗ ಸತ್ಯ ಏನಿದೆ ಅನ್ನೋದನ್ನು ಅರ್ಥ ಮಾಡ್ಕೋ. ಈ ಮಗು ನಮ್ಮಿಂದ ದೂರ ಹೋಗುತ್ತೆ, ಅದು ಸತ್ಯ, ಅದನ್ನು ಅರ್ಥ ಮಾಡ್ಕೋ. ನಿನ್ನ ಕಣ್ಣಿನಾಗ ಕಾಲೂರಿ ಮಲೆಯ ನಡ ನಡಕ ಹುಚ್ಚು ನಗಿಯಾಕ, ಹುಚ್ಚು ಹುಚ್ಚಾಗಿ ನಗಬೇಡ, ನನ್ನ ಕೈಲಿ ತಡೆಯೋ ಶಕ್ತಿ ಇಲ್ಲ, ದಯಮಾಡಿ ಇದೇನು ಆಗಿದೆ ಅದನ್ನು ಅರ್ಥ ಮಾಡಿಕೊಂಡು ದಾಂಪತ್ಯವನ್ನು ಮುಂದುವರಿಸೋಣ ಅನ್ನುವಂಥ ಮಾತನ್ನು ಬೇಂದ್ರೆ ಪತ್ನಿಗೆ ಹೇಳ್ತಾರೆ. ಅಥವಾ ಇಂಥದೊಂದು ಸಂದರ್ಭದಲ್ಲಿ ಗಂಡನಾದವನು ಹೆಂಡತಿಗೆ ಹೇಳುವಂಥ ಮಾತು. ತೀರ ದೊಡ್ಡ ವಿಶ್ಲೇಷಣೆಯನ್ನು ಬಯಸುವಂತಹ ಕವನ ಇದು. ಎನ್ನ ಭಾಷೆಯನ್ನು ನೋಡಿದ್ರೆ ಬೇಂದ್ರೆಯವರ ಆ ಭಾಷೆಯೇ ಉತ್ತರ ಕರ್ನಾಟಕದ ಸೊಗಡನ್ನು ತುಂಬಿಕೊಂಡಿರುವಂಥ ಭಾಷೆ. ಒಂದು ಕಡೆ ಜನಪದ ಭಾಷೆಯ ಸತ್ವ, ಸೊಗಡು ಮತ್ತು ಆಡು ಮಾತಿಗೆ ಹತ್ತಿರ ಇರುವಂಥದ್ದು, ಅದರ ಜೊತೆಗೆ ಜೀವನಕ್ಕೇನು ಬೇಕೋ ಅದನ್ನು ಕೊಡುವಂಥದ್ದು, ಅದಕ್ಕೆ ಹೆಸರಾದಂಥವರು ಬೇಂದ್ರೆ. ಅವರ ಬೇಂದ್ರೆಯವರ ಕವನ ಅಂದ್ರೇ ನಾದ, ಲಯ, ಪದ್ಯಶಿಲ್ಪ ಎಲ್ಲವೂ, ಒಂದು ಕವನದಲ್ಲಿ ಏನೇನಿರಬೇಕೋ ಎಲ್ಲವನ್ನೂ ಹಾಕಿ ಕಟ್ಟಿಕೊಟ್ಟಂಥವರು ಬೇಂದ್ರೆಯವರು. ಅಂದರೆ ಆಧುನಿಕ ಕನ್ನಡ ಸಾಹಿತ್ಯದಲ್ಲಿ ಅತ್ಯಂತ ದೊಡ್ಡ ಹೆಸರು. ಬರಿಯ ಜ್ಞಾನಪೀಠ ಪ್ರಶಸ್ತಿಗಾಗಿ ಅಲ್ಲ ಅವರನ್ನು ನೆನೆಯುವಂಥದ್ದು, ಅವರ ಕವನಗಳಿದೆಯಲ್ಲ ಅದು ಎಲ್ಲರ ಬಾಯಲ್ಲಿ ನಲಿದಾಡಿರುವಂತಹ ಕವನ. ಹಾಗಾಗಿ ಬೇಂದ್ರೆಯವರ ಈ ಕವನ ಇದೆಯಲ್ಲ ಬಹಳ ದೊಡ್ಡ ಅರ್ಥವನ್ನು ಇಟ್ಕೊಂಡಿರುವಂತಹ ಕವನ. ಕವನವನ್ನು ಪೂರ್ಣ ಪ್ರಮಾಣದಲ್ಲಿ ಮತ್ತೊಮ್ಮೆ ಓದಿ ನೀವು ಮನನ ಮಾಡಿಕೊಂಡ್ರೆ ಇದರ ಅರ್ಥ ನಿಮಗೆ ಮತ್ತಷ್ಟು ಸ್ಪಷ್ಟವಾಗತ್ತೆ ಅಂತ ಹೇಳ್ತಾ ಈ ಕವನವನ್ನು ಮುಗಿಸೋಣ. ನಮಸ್ಕಾರ.